ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ PUCಯ ಪದ್ಯ ಭಾಗವಾದಂತಹ tallanisadiru kandya talu manave ಅನ್ನುವಂತಹ ಪದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ಪದ್ಯದ ಸಾರಾಂಶವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನು ಈಗ ತಿಳ್ಕೊಳ್ಳೋಣ. tallanisadiru kandya talu manave ಈ ಒಂದು ಪದ್ಯವನ್ನ ಬರೆದವರು ಯಾರಪ್ಪ ಅಂತಂದ್ರೆ ಕನಕದಾಸರು. ಇವರ ಕಾಲ 1509ರಿಂದ 1607ನೇ ಇಸವಿ. ಕನಕದಾಸರು ಪ್ರಮುಖ ಕೀರ್ತನಕಾರರಲ್ಲಿ ಒಬ್ಬರಾಗಿರ್ತಾರೆ. ಪುರಂದರದಾಸರ ಸಮಕಾಲೀನರೂ ಕೂಡ ಹೌದು. ಇವರ ಸ್ಥಳ ಯಾವುದಪ್ಪ ಅಂತಂದ್ರೆ ಹಾವೇರಿ ಜಿಲ್ಲೆಯ ಬಾಡ ಅನ್ನುವಂತಹ ಗ್ರಾಮ ಇವರ ಒಂದು ಜನ್ಮಸ್ಥಳ. ಇವರ ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೇಳಿ. ಇವರು ಕನಕದಾಸರಾದದ್ದು ಒಂದು ಇತಿಹಾಸ. ಕಾಗಿನೆಲೆಯ ಆದಿಕೇಶವ ಇವರ ಆರಾಧ್ಯ ದೈವ, ಇಷ್ಟ ದೈವ. ಅಧಿಕಾರವನ್ನ ತ್ಯಜಿಸ್ಬಿಡ್ತಾರೆ. ಯಾವಾಗ ಗೊತ್ತಾ? ವಿಜಯನಗರದ ಪಾಳೆಯಗಾರರಾಗಿದ್ದಾಗ ಯುದ್ಧದಲ್ಲಿನ ಹಿಂಸೆಯನ್ನ ಕಂಡಂತಹ ಕನಕದಾಸರು ವೈರಾಗಿಗಳಾಗ್ತಾರೆ. ಮೊದಲು ತಿಮ್ಮಪ್ಪ ನಾಯಕ ಅಂತ ಹೆಸರಿರುತ್ತೆ, ನಂತರ ವೈರಾಗಿಯಾಗಿ ಕನಕದಾಸರು ಅಂತ ಹೆಸರು ಬರುತ್ತೆ. ಕೀರ್ತನೆ, ಉಗಾಭೋಗ, ಸುಳಾದಿಗಳನ್ನು ಕೂಡ ರಚಿಸಿದ್ದಾರೆ. ಹಾಗೆ ಮೋಹನ ತರಂಗಿಣಿ, ಹರಿಭಕ್ತಸಾರ, ನಳಚರಿತೆ, ರಾಮಧಾನ್ಯ ಚರಿತೆ ಅನ್ನುವಂತಹ ಕಾವ್ಯಗಳನ್ನು ಕೂಡ ರಚಿಸಿದ್ದಾರೆ. ಇವರ ಒಂದು ಅಂಕಿತ ನಾಮ ಏನಪ್ಪಾ ಅಂತಂದ್ರೆ ಕಾಗಿನೆಲೆಯಾದಿ ಕೇಶವ ಅನ್ನುವಂಥದ್ದು ಕನಕದಾಸರ ಅಂಕಿತ ನಾಮ ಆಗಿದೆ. ಲೋಕದ ಜಂಜಡಗಳು ಏನಿದೆ, ಜಂಜಾಟಗಳು ಏನಿದೆ, ಅದಕ್ಕೆಲ್ಲ ಮನುಷ್ಯ ತಲ್ಲಣಿಸಬಾರ್ದು. ಹೇ ಮನುಷ್ಯ, ಯಾಕೆ ಭಯ ಬೀಳ್ತೀಯ? ಎಲ್ಲ ಜೀವಿಗಳನ್ನ ದೈವಶಕ್ತಿ ಅಂದ್ರೆ ದೇವರು ತಾಯಿಯ ರೀತಿಯಲ್ಲಿ ರಕ್ಷಿಸುತ್ತೆ ಅನ್ನುವಂಥದ್ದನ್ನ ಹಲವು ಉದಾಹರಣೆಗಳ ಮೂಲಕ ಈ ಒಂದು ಕೀರ್ತನೆಯಲ್ಲಿ ನಾವು ನೋಡಬಹುದಾಗಿದೆ. ಹಾಗೇನೆ ಮುಂದುವರಿದು ಇನ್ನು ಯಾವ ಯಾವ ವಿಚಾರಗಳಿದೆ ಈ ಒಂದು ಪದ್ಯದಲ್ಲಿ ನೋಡೋಣ.
ಸಮಸ್ಯೆಗಳು ಅನ್ನೋದು ಸಹಜವಾಗಿ ಬರ್ತಾನೆ ಇರುತ್ತೆ. ಯಾವುದಕ್ಕೂ ಕೂಡ ಆತಂಕ ಪಡೋ ಅಗತ್ಯನೇ ಇಲ್ಲ. ಯಾಕೆ ಭಯ ಪಡಬೇಕು ಅಲ್ವಾ? ಪ್ರತಿ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ಉತ್ತರ ಅನ್ನೋದು ಇದ್ದೇ ಇರುತ್ತೆ. ಈ ಸಂಕೀರ್ಣ ಬದುಕಿನಲ್ಲಿ ತಾಳ್ಮೆ ಅನ್ನುವಂಥದ್ದು ತುಂಬಾನೇ ಮುಖ್ಯ. ಪ್ರತಿ ಕ್ಷಣದ ಸಂತಸವನ್ನ ಅನುಭವಿಸ್ತಾ ಹೋಗಬೇಕು. ಪ್ರತಿ ಕ್ಷಣ, ಪ್ರತಿ ನಿಮಿಷ ಸಂತಸವನ್ನ ಅನುಭವಿಸ್ತಾ ಹೋಗಬೇಕು. ಈ ಜಗತ್ತಿನಲ್ಲಿ ಚರಾಚರಗಳ ಬದುಕು ಇದಕ್ಕೂ ಕೂಡ ಹೊರತಾಗಿಲ್ಲ. ಅವು ಕೂಡ ಸಂತೋಷವಾಗಿ ಖುಷಿಯಾಗಿರ್ತವೆ ಅಲ್ವಾ? ಬನ್ನಿ, ಈ ಒಂದು ಪದ್ಯದ ಸಾರಾಂಶವನ್ನು ಈಗ ನೋಡ್ತಾ ಹೋಗೋಣ. tallanisadiru kandya talu manave, ಎಲ್ಲರನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರ್ಯಾರು? ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ, ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ಮನಸ್ಸನ್ನ ಕುರಿತು ಹೇಳ್ತಾರೆ, ತಳಮಳಗೊಳ್ಬೇಡಯ್ಯ ನೀನು. ಅಯ್ಯೋ ಓ ಮನಸ್ಸೇ, ಆತಂಕ ಬರೀ ಗಾಬರಿಗಳು ಯಾಕೆ ನಿನ್ನ ಮನಸ್ಸಿಗೆ? ದೇವರು ಎಲ್ಲರನ್ನ ರಕ್ಷಿಸ್ತಾನೆ, ಎಲ್ಲರನ್ನ ಸಲಹುತ್ತಾನೆ, ಇದರಲ್ಲಿ ಯಾವುದೇ ಸಂದೇಹ ಬೇಡ ಅಂತ ಕನಕದಾಸರು ಹೇಳ್ತಾ ಹೋಗ್ತಾರೆ. ಬೆಟ್ಟ ಗುಡ್ಡಗಳ ತುದಿಯಲ್ಲಿ ಹುಟ್ಟಿದಂತಹ ಮರಗಳಿಗೆ ಯಾರು ಕಟ್ಟೆಯನ್ನ ಕಟ್ತವ್ರು? ಯಾರು ನೀರನ್ನ ಎರೆದವರು? ಯಾರು ಇಲ್ಲ. ಆದರೂ ಅವುಗಳು ಎಷ್ಟು ಚೆನ್ನಾಗಿ ಬೆಳೆದಿರ್ತಾವಲ್ವಾ? ಜಗತ್ತನ್ನ ಸೃಷ್ಟಿಸಿದ ದೇವರು ಜಗತ್ತನ್ನ ರಕ್ಷಿಸುವಂತಹ, ಜಗತ್ತನ್ನ ಸಲಹುವಂತಹ ಹೊಣೆಗಾರಿಕೆಯನ್ನ ತಾನೇ ನಿರ್ವಹಿಸ್ತಾ ಇದ್ದಾನೆ. ದೇವರು ಯಾರನ್ನು ಕೂಡ ಕೈ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಸಲಹುತ್ತಾನೆ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಮೊದಲನೆಯ ಒಂದು ಸಾಲು ಅಂತಂದ್ರೆ ಮೊದಲನೆಯ ಸ್ಟ್ಯಾಂಜದಲ್ಲಿ ಕನಕದಾಸರು ಹೇಳ್ತಾ ಇದ್ದಾರೆ. ಇನ್ನು ಎರಡನೆಯ ಒಂದು ಸ್ಟ್ಯಾಂಜವನ್ನು ನೋಡೋಣ. ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಬನ್ನಿ, ಈ ಒಂದು ಎರಡನೆಯ ಸ್ಟ್ಯಾಂಜದ ಬಗ್ಗೆ ತಿಳ್ಕೊಳ್ಳೋಣ, ಏನೇನು ಕನಕದಾಸರು ಹೇಳಿದ್ದಾರೆ ಅಂತ. ಕಾಡಿನ ಅಡವಿಗಳಲ್ಲಿ ಅಂದರೆ ಕಾಡು, ಅಡವಿ, ಅರಣ್ಯ, ಕಾನನ ಇವೆಲ್ಲ ಸಮಾನಾರ್ಥಕ ಪದಗಳು ವಿದ್ಯಾರ್ಥಿ ಮಿತ್ರರೇ. ಕಾಡಿನಲ್ಲಿ ಹುಟ್ಟಿ ಕಾಡಿನಲ್ಲೇ ಬೆಳೆದು ಸ್ವಚ್ಛಂದವಾಗಿ ನಲಿದಾಡುವಂತಹ ಪ್ರಾಣಿ ಪಕ್ಷಿಗಳಿಗೆ ಅವುಗಳು ವಾಸವಾಗಿರುವಂತಹ ಕಾಡುಗಳಲ್ಲಿಯೇ ಹೆಜ್ಜೆ ಹೆಜ್ಜೆಗೂ ಕೂಡ, ಅಡಿಗಡಿಗೆ ಅಂದರೆ ಹೆಜ್ಜೆ ಹೆಜ್ಜೆಗೂ ಕೂಡ ಆಹಾರ ದೊರಕುವಂತೆ ಮಾಡಿದವನು ಆ ದೇವರಲ್ವಾ?
ಹೆತ್ತ ತಾಯಿಯು ತನ್ನ ಮಕ್ಕಳನ್ನು ಬಿಡದೆ ಸಲಹ್ತಾಳೆ, ರಕ್ಷಣೆ ಮಾಡ್ತಾಳೆ. ಹಾಗೆ ದೇವರು ಕೂಡ ಈ ಸೃಷ್ಟಿಯ ಹೊಣೆಗಾರನಾಗಿರೋದ್ರಿಂದ ನಮ್ಮನ್ನೆಲ್ಲ ಬಿಡದೆ ರಕ್ಷಣೆಯನ್ನ ಮಾಡ್ತಾನೆ, ಇದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಮೂರನೆಯ ಒಂದು ಪ್ಯಾರವನ್ನು ನೋಡೋಣ. ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದಲತೆಗೆ ಕೆಂಪಿಟ್ಟವರು ಯಾರು? ಸವಿಮಾತಿನರಗಿಳಿಗೆ ಹಸುರು ಬರೆದವರು ಯಾರು? ಅವನೇ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಇಲ್ಲಿ ಪವಳ ಅಂತಂದ್ರೆ ಹವಳ ಅಂತ ನಾವು ಇಲ್ಲಿ ಹೇಳ್ತೇವೆ. ಈ ಭಗವಂತನ ಸೃಷ್ಟಿ ತುಂಬ ವೈವಿಧ್ಯಮಯವಾಗಿರುವಂಥದ್ದು. ಈ ದೇವರ ಲೀಲೆ ಅಪಾರ ಆಗಿದೆ. ನವಿಲಿಗೆ ಸುಂದರವಾದಂತಹ ಚಿತ್ರವನ್ನು ಬರೆದವರು ಯಾರು? ಹಾಗೆ ನವರತ್ನಗಳಲ್ಲಿ ಒಂದಾದಂತಹ ಆ ಹವಳಕ್ಕೆ ಕೆಂಪು ಬಣ್ಣವನ್ನು ನೀಡಿದಂಥವರು ಯಾರು? ಸವಿಮಾತುಗಳನ್ನು ಹಾಡುವಂತಹ ಅರಗಿಣಿಗೆ ಹಸಿರು ಬಣ್ಣವನ್ನು ಬಳಿದವರು ಯಾರು? ಈ ರೀತಿಯಾಗಿ ಕನಕದಾಸರು ಹೇಳ್ತಾ ಈ ಪ್ರಕೃತಿಯ ಈ ನಿಸರ್ಗದಲ್ಲಿ ನಡೆಯುವಂತಹ ವೈವಿಧ್ಯತೆಗಳಿಗೆ ಆ ದೇವರೇ ಕಾರಣ, ಆ ಭಗವಂತನೇ ಕಾರಣ. ಇಷ್ಟೆಲ್ಲ ಭಗವಂತ ಮಾಡ್ತಾ ಇರಬೇಕಾದ್ರೆ ನೀನು ಯಾಕೆ ಭಯ ಬೀಳ್ತೀಯ? ನಿನ್ನನ್ನು ರಕ್ಷಿಸ್ತಾನೆ ದೇವರು, ನಿನ್ನನ್ನು ಖಂಡಿತ ರಕ್ಷಣೆ ಕೊಡ್ತಾನೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಇಲ್ಲ ಅಂತ ಕನಕದಾಸರು ಹೇಳ್ತಾರೆ. ಇನ್ನು ಮುಂದಿನ ಒಂದು ಪ್ಯಾರವನ್ನು ನೋಡೋಣ, ಕೊನೆಯ ಪ್ಯಾರ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗಾಹಾರ ತಂದೀವರಾರು, ಬಲ್ಲಿದನು ಕಾಗಿ ನೆಲೆಯಾದಿಕೇಶವರಾಯ, ಎಲ್ಲರನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಸಾಲು ಕೂಡ ಅತ್ಯದ್ಭುತವಾಗಿ ಬರೆದಿದ್ದಾರೆ ಕನಕದಾಸರು. ಕಲ್ಲಿನಲ್ಲಿ ಹುಟ್ಟುತ್ತೆ ಏನು ಕಪ್ಪೆ, ಕಲ್ಲಿನಲ್ಲಿ ಹುಟ್ಟುವ ಕೂಗುವ ಕಪ್ಪೆಗಳಿಗೂ ಸಹ ಅವುಗಳು ಇರುವ ಕಡೆಗಳಲ್ಲಿ ಆಹಾರ ದೊರಕುವಂತೆ ಮಾಡಿದವನು ಭಗವಂತನೇ ಆಗಿದ್ದಾನೆ, ದೇವರೇ ಆಗಿದ್ದಾನೆ. ಎಲ್ಲವನ್ನೂ ತಿಳಿದಂತಹ ಕಾಗಿನೆಲೆಯ ಆದಿಕೇಶವ ಏನಿದ್ದಾನೆ ಎಲ್ಲರನ್ನೂ ಕೂಡ ರಕ್ಷಿಸ್ತಾನೆ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಒಂದು ಪ್ರಪಂಚದಲ್ಲಿ ಎಲ್ಲೆಲ್ಲಿ ಜೀವಿಗಳು ವಾಸ ಮಾಡ್ತವೋ ಅಲ್ಲಲ್ಲಿಗೆ ಆಹಾರವನ್ನು ಕೊಡ್ತಾ ಹೋಗ್ತಾನೆ ಭಗವಂತ ಅಂತ ಹೇಳ್ತಾ ಕನಕದಾಸರು ಎಲ್ಲರ ಮನಸ್ಸಿಗೆ ಸಮಾಧಾನವನ್ನು ಹೇಳ್ತಾ ಇದ್ದಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರ, ಇದಿಷ್ಟು tallanisadiru kandya talu manave ಪದ್ಯದ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಪದ್ಯ ಅಥವಾ ಗದ್ಯದ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಐಕಾನ್ ಮೇಲನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅನ್ಅಕಾಡೆಮಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದಿದ್ದೀರಾ? ನಿಮಗೆ ಎಜುಕೇಷನ್ನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಗಳಿಸಬೇಕೇ? ಹಾಗಾದರೆ ಇಲ್ಲಿದೆ ಅನ್ಅಕಾಡೆಮಿ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್. ಈ ಒಂದು ಅನ್ಅಕಾಡೆಮಿ ಪ್ಲ್ಯಾಟ್ಫಾರ್ಮ್ನಲ್ಲಿ KCETಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಕೋರ್ಸ್ಗಳಿಗೆ ನಿಮಗೆ ನಿಮ್ಮ ಮನೆಯ ಬಾಗಿಲಿಗೆ ಹತ್ತಿರದಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಹಲವಾರು ವಿಷಯಗಳನ್ನು ವೀಕ್ಷಿಸಬಹುದು ವೀಕ್ಷಕರೇ. ಹಾಗೆಯೇ ಈ ಒಂದು ಅನ್ಅಕಾಡೆಮಿಯನ್ನ ಪ್ಲೇಸ್ಟೋರ್ನಲ್ಲಿ ನೀವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ನೋಡಬಹುದು. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಶೈಕ್ಷಣಿಕ ಮಹತ್ವದ ಮಾಹಿತಿಗಳನ್ನು ಪಡಿತಾ ಹೋಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮಿಸ್ ಮಾಡಿಕೊಳ್ಳದೆ ಈ ಅನ್ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಕೂಡ ಹಲವಾರು ವಿಷಯಗಳು ಸಿಗ್ತವೆ. ಈ ಒಂದು ಮಾಹಿತಿಯನ್ನು ಉಪಯೋಗಿಸಿಕೊಳ್ಳಿ. ಈಗಾಗಲೇ ಚಾಂಪಿಯನ್ ಬ್ಯಾಚ್ ಕರ್ನಾಟಕ CET 2021 ಪ್ರಾರಂಭವಾಗಿದೆ. 1 ಮಂತ್ ಟ್ರಯಲ್ ಪ್ಲಾನ್ 2250 ರೂಪಾಯಿ ಕೇವಲ. ಈಗಲೇ ಎನ್ರೋಲ್ ಮಾಡಿಕೊಳ್ಳಿ. 12 ಮಂತ್ಸ್ ಪ್ಲಾನ್ 12,375 ರೂಪಾಯಿ. 6 ಮಂತ್ಸ್ಗೆ 10,125 ರೂಪಾಯಿಗಳು. 20+ top educators, 10+ batches, 250+ courses, 2000+ lessons. ಈಗಲೇ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. 1 ಮಂತ್ ಟ್ರಯಲ್ ಪ್ಲಾನ್ ಕೇವಲ 2250 ರೂಪಾಯಿಗಳು ಮಾತ್ರ. ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೊಳ್ದೇನೆ ಎಲ್ಲರೂ ಕೂಡ ಈ ಒಂದು ಬ್ಯಾಚ್ಗೆ ಎನ್ರೋಲ್ ಆಗಿ. KCETಗೆ ಸಂಬಂಧಪಟ್ಟ ಹಾಗೆ ಮಾಕ್ ಟೆಸ್ಟ್ ಹಾಗೂ ಎಲ್ಲ ರೀತಿಯಾದಂತಹ ರಿವಿಷನ್ಸ್ನು ಕೂಡ ಮಾಡಲಾಗುತ್ತದೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನೂ ಕೂಡ ನೀವು ಎನ್ರೋಲ್ ಆಗಿಲ್ಲ ಅಂತಂದರೆ ಎನ್ರೋಲ್ ಆಗಿ ಅಂತ ಹೇಳ್ತಾ ಅನ್ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿ.